ಓಕೆ, ನಮಸ್ಕಾರ ರೈತ ಬಾಂಧವ್ರೆ. ತುಂಬ ಜನ ಬೇರುಳ ಹಾನಿ ಹೇಗಿರುತ್ತೆ, ರೂಟ್ ಗ್ರಬ್ಸ್ ಅಂತ ಕರಿತೀವಿ ನಾವು. ಬೇರುಳದ ಹಾನಿ ಹೇಗಿರುತ್ತೆ ತೋಟದಲ್ಲಿ, ಹೆಂಗೆ ಕಂಡುಹಿಡಿಯೋದು, ಅದ್ರ ನಿರ್ವಹಣೆ ಹೇಗೆ ಅನ್ನೋದ್ರ ಬಗ್ಗೆ ತುಂಬ ಜನ ನಾನು ಕೇಳ್ತಾ ಇರ್ತೀರಾ. ಹಿಂದೆ 2-3 ವಿಡಿಯೋ ಹಾಕಿದ್ದೀನಿ ನಾನು. ಇವತ್ತು ನಿಮಗೆ ಎಕ್ಸಾಕ್ಟ್ ಪೆಕ್ಯುಲರ್ ಆಗಿ ಹೇಗಿರುತ್ತೆ ಅನ್ನೋದು ತೋರಿಸ್ಕೊಡ್ತೀನಿ. ಸಣ್ಣ ಗಿಡದಲ್ಲಾದರೆ ಹೇಗಿರುತ್ತೆ, ದೊಡ್ಡ ಗಿಡದಲ್ಲಾದರೆ ಹೇಗಿರುತ್ತೆ ಅಂದರೆ, ಸಣ್ಣ ಗಿಡನ ನೀವು ಈಗ ಕಟ್ಟಿ ಒಂದು 4-5 ವರ್ಷ ಆಗಿದೆ ಅಂತ ಹೇಳಿದರೆ, ಕೆಳಗಡೆಗೆ ಗಂಡುಗಳೆಲ್ಲ ದಪ್ಪ, ಅಂದರೆ ಬುಡ ದಪ್ಪ ಇರುತ್ತೆ. ಬರ್ತಾ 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 ನಿಮಗೆ ಇಲ್ಲಿ ನೋಡಿ, ಈ ಗಿಡ ಅಬ್ಸರ್ವ್ ಮಾಡ್ರಿ, ಇಲ್ಲಿ ಪೂರ್ತಿ ಇದು ಈ ಗಂಡುಗುತ್ತೆ, ಅಂದರೆ ಅಂತರ ಕಡಿಮೆ ಆಗುತ್ತೆ, ಫುಲ್ ಕಡಿಮೆ ಆಗ್ಬಿಟ್ಟು ಕಿರ್ಗಂಡು ಬೀಳುತ್ತೆ. ಇನ್ನೂ ಜಾಸ್ತಿ ಕಿರ್ಗಂಡು ಆಗುತ್ತೆ ಇದು. ದೊಡ್ಡ ಗಿಡ ಆದರೆ ನಿಮಗೆ ಇನ್ನೂ ಜಾಸ್ತಿ ಕಾಣುತ್ತೆ. ಆಮೇಲೆ ಇದೆಲ್ಲ ಸೀರ್ಕಾಗುತ್ತೆ ಹಿಂಗೆ. ಇದು ನೋಡಿ, ಇಷ್ಟು ದಪ್ಪ ಇದು ಸಡನ್ನಾಗಿ ಸೀರ್ಕಾಗಿದೆ. ಆಮೇಲೆ ಎರಡನೇದು, ಈ ಗಿಡ ಹಿಂಗೆ ತಳ್ಳಿದ ತಕ್ಷಣನೇ ಫುಲ್ಲು ಬೇರುಗಳೆಲ್ಲ ಇದೆಯಲ್ಲ, ನೀವು ಅಬ್ಸರ್ವ್ ಮಾಡಿ ನೋಡ್ರಿ, ಬೇರು ಒಂದು ಬೇರು ಜೀವಂತ ಇಲ್ಲ, ಪೂರ್ತಿ ಕಡ್ದು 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 ನೋಡ್ರಿ, ತುದಿ ಎಲ್ಲ ಕಡ್ದು ಕಡ್ದು ಹಾಕಿದೆ. ಸೊ ಈ ಕಡ್ದಿರೋದ್ರಿಂದ ಈ ಬೇರು ಏನೂ ಉಳ್ಕೊಂಡಿಲ್ಲ ನಿಮಗೆ, ಪೂರ್ತಿ ಸುಮ್ಮನೆ ಹಿಂಗೆ ತಳ್ಳಿದ ತಕ್ಷಣ ಬೀಳುತ್ತೆ ಗಿಡ. ಇದು ಬೇರುಳುವಿನ ಒಂದು ಪ್ರಥಮ ಲಕ್ಷಣ. ಅದಾದಮೇಲೆ ನೀವು ಮೇಲೆ ಗಿಡ ನೋಡಿದ್ರೆ ತುಂಬ ದೊಡ್ಡ ಎತ್ತರ ಹೋಗಿರೋಂಥ ಗಿಡಗಳಿತ್ತು ಅಂತ ಹೇಳಿದ್ರೆ, ಅದ್ರದ್ದು ಲೀಫ್ ಅಂತ ಏನು ಹೇಳ್ತೀವಿ, ಎಲೆಗಳೇನಂತ ಹೇಳ್ತೀವಿ, ಅವುಗಳೆಲ್ಲ ಕಸ್ಮರ್ಗೆ ಆದಂಗೆ ಆಗ್ತವೆ, ಚಿಕ್ಕದಾಗ್ತಾ ಹೋಗುತ್ತೆ. ಅದು ಕೂಡ ಎರಡನೇ ಲಕ್ಷಣ. ಸೊ ಈ ಥರ ಏನಾದ್ರು ನಿಮ್ಗೆ ಕಂಡು ಬಂತು ಅಂತ ಹೇಳಿದ್ರೆ, ಯಾರು ಕೊಟ್ಟಿಗೆ ಗೊಬ್ಬರನ, ದನಿನ ಗೊಬ್ಬರವನ್ನ ತೋಟಕ್ಕೆ ಹಾಕ್ತಾ ಇರ್ತೀರಾ ಅಥವಾ ಅಡಕೆ ಸಿಪ್ಪೆಯನ್ನ ತೋಟಕ್ಕೆ ಹಾಕುವಂಥವ್ರು, ಗೊಬ್ಬರನ ಚೆನ್ನಾಗಿ ಕಲಸಿ ತೋಟಕ್ಕೆ ಹಾಕಿ, ಅಥವಾ ಅದಕ್ಕೆ ಮೆಟಾರೈಸಿಮ್ ಅನಿಸೋಪ್ಲೆ ಅನ್ನೋದೊಂದು ಜೀವಾಣು ಬರುತ್ತೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ತೋಟಕ್ಕೆ ಹಾಕೋದು ಒಳ್ಳೇದು. ಇಲ್ಲ ತೋಟಕ್ಕೆ ಹಾಕಿದ ಮೇಲೆ ಅಟ್ಲೀಸ್ಟ್ ಒಂದು 20ರಿಂದ 30 ಗ್ರಾಮ್ನಷ್ಟು ಮೆಟಾರೈಸಿಮ್ ಅನ್ನೋ ಒಂದು ಜೀವಾಣುವನ್ನು ಭೂಮಿಗೆ ಹಾಕಿದರೆ ಜೈವಿಕವಾಗಿ ಸಾವಯವವಾಗಿ ಈ ಒಂದು ರೋಗಗಳ ಹತೋಟಿನ ಮಾಡ್ಬೋದು. ಇಲ್ಲ ಅಂತ ಹೇಳಿದರೆ ಅಟ್ಲೀಸ್ಟ್ ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ ಒಂದು KG ಅಷ್ಟಾದರೂ ನೀವು ಬೇವಿನ ಹಿಂಡಿ ಜೊತೆಗೆ, ಬೇವಿನ ಹಿಂಡಿ ಪ್ಲಸ್ ಅದ್ರ ಜೊತೆ ಒಂದು ಸ್ವಲ್ಪ ಮೆಟರೈಸಿಮ್ ಅಥವಾ ಬೇರೆ ಬೇರೆ ಜೀವಾಣುಗಳನ್ನ ಮಿಕ್ಸ್ ಮಾಡಿ ಭೂಮಿ ಕೊಟ್ಟರು ಕೂಡ ಕಂಟ್ರೋಲ್ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ರಾಸಾಯನಿಕವಾಗಿ ನಾವು ಕಂಟ್ರೋಲ್ ಮಾಡ್ತೀವಿ ಅಂತ ಹೇಳಿದ್ರೆ, ಜೀವನ ಚಕ್ರ ತುಂಬ ವಿಶೇಷವಾಗಿರುವಂಥದ್ದು ಇದು. ಇದು ಹೇಗಿರುತ್ತೆ ಅಂತ ಹೇಳಿದರೆ, ನಿಮಗೆ ಮೇ ಎಂಡಲ್ಲಿ ಅಥವಾ ಜೂನ್ ಮಳೆ ಮೊದಲೇ ಮಳೆ ಬರುತ್ತಲ್ವ, ಆ ಟೈಮಲ್ಲಿ ಎರಡು ಗಂಡು ಮತ್ತು ಹೆಣ್ಣು ದುಂಬಿಗಳು ಮಿಲನ ಹೊಂದಿ ಆವಾಗ ಮಳೆಗಾಲದಿರ್ತವೆ. ಆ ಮೊಟ್ಟೆ ಇಟ್ಟ ಜೀವನ ಚಕ್ರ ಸರಿ ಸುಮಾರು ನಿಮಗೆ ಒಂದು ವರ್ಷ 2 ವರ್ಷ ತನಕನೂ ಇದು ಭೂಮಿಯಲ್ಲೇ ಇರುತ್ತೆ. ಹೇಗೆ ಮಾಡುತ್ತೆ ಅಂತ ಹೇಳಿದರೆ, ಫಸ್ಟು ಮೊದಲನೇ ಹಂತದಲ್ಲಿ ಸಣ್ಣ ಸಣ್ಣ ಬೇರುಗಳನ್ನು, ಈಗೇನು ಕಳೆ ಬೇರುಗಳಾಗಿರ್ಬೋದು, ಗಿಡದ ಬೇರುಗಳಾಗಿರ್ಬೋದು, ಸಣ್ಣ ಸಣ್ಣ ಬೇರುಗಳನ್ನ ತಿಂದು ಅಥವಾ ಎಲೆ ಬಿದ್ದಿರ್ತಕ್ಕಂಥ ಎಲೆನ ತಿಂದು ಜೀವನ ಮಾಡುತ್ತೆ. ಎರಡನೇದು ಏನು ಮಾಡುತ್ತೆ ನಿಮಗೆ, ಎರಡನೇ ಇನ್ಸ್ಟಾರ್ ಅಂತ ಕರಿತೀವಿ ನಾವು. ಎರಡನೇ ಇನ್ಸ್ಟಾರ್ ಏನಾಗುತ್ತೆ ನಿಮಗೆ, ಆಗಸ್ಟು ಸೆಪ್ಟೆಂಬರ್ ಟೈಮಲ್ಲಿ ಬರುತ್ತೆ. ಸೊ ಅದು ಸ್ವಲ್ಪ ದೊಡ್ಡ ದೊಡ್ಡ ಬೇರುಗಳನ್ನ ತಿನ್ಲಿಕ್ಕೆ ಶುರು ಮಾಡುತ್ತೆ. ಮೂರನೇ ಇನ್ಸ್ಟಾರ್ ನಿಮಗೆ ಈ ಡಿಸೆಂಬರ್ ಎಲ್ಲ ಕಳೆದ ಮೇಲೆ, ಈಗೇನು ಚಳಿಗಾಲ ಸ್ಟಾರ್ಟ್ ಆಗುತ್ತಲ್ಲ, ಚಳಿಗಾಲ ಸ್ಟಾರ್ಟ್ ಆದಾಗಿಂದ ಮೂರನೇ ಇನ್ಸ್ಟಾರ್ ಸ್ಟಾರ್ಟ್ ಆಗುತ್ತೆ. ಮೂರನೇ ಇನ್ಸ್ಟಾರ್ ಹುಳ ಏನು ಮಾಡುತ್ತೆ, ಅದ್ರದ್ದು ಹಲ್ಲು ಎಲ್ಲ ಬಾಯಿ ಎಲ್ಲ ಚೆನ್ನಾಗಿ ಬೆಳ್ಕೊಂಡಿರುತ್ತೆ. ಅದು ಸರಿ ಸುಮಾರು ನಿಮಗೆ ಭೂಮಿನಲ್ಲಿ ಒಂದು 2 ಅಡಿ 3 ಅಡಿ ಕೆಳಗಿರುತ್ತೆ. ಈಗ ತೇವಾಂಶ ಆದಾಗ ಮತ್ತೆ ಮೇಲೆ ಬರುತ್ತೆ.
ಅದು ಟಾರ್ಗೆಟ್ ಮಾಡೋದು ದೊಡ್ಡ ದೊಡ್ಡ ಗಿಡಗಳ ದೊಡ್ಡ ಬೇರುಗಳನ್ನೇ. ಈ ಗೊಬ್ಬರವನ್ನ ಹೀರ್ಕೊಳ್ತಕ್ಕಂಥ ಬೇರುಗಳೇನಿದಾವೆ ಆ ಬೇರುಗಳು ಮತ್ತೆ ಸಪೋರ್ಟ್ ಇರ್ತಕ್ಕಂಥ ಬೇರುಗಳನ್ನೇ ಇದು ಕಡ್ದು ತಿನ್ನುತ್ತೆ. ಹಾಗಾಗಿ ಗಿಡ ವೀಕ್ ಆಗ್ಬಿಟ್ಟು ನಿಮಗೆ ಪೂರ್ತಿ ಗಿಡ ಹಾನಿಯಾಗುತ್ತೆ. ಸೊ ಇದನ್ನ ನಾವು ಕಂಟ್ರೋಲ್ ಮಾಡಲಿಕ್ಕೆ ಅಕ್ಟೋಬರ್ ನವೆಂಬರಲ್ಲಿ ಜೀವಾಣುಗಳನ್ನ ಅಕ್ಟೋಬರ್ ನವೆಂಬರ್ ನಂತರ ಈಗ ಏನು ಬೇಸಿಗೆನಲ್ಲಿ ನೀವೇನಾದ್ರು ಕೊಟ್ಟರೆ ಕಂಟ್ರೋಲ್ ಮಾಡೋದು ಕಷ್ಟ ಸಾಧ್ಯ. ಜೂನ್ ಜುಲೈನಲ್ಲೂ ನೀವು ಕ್ಲೋರೋಫೆರಿಫಾಸ್ ಆಗಿರ್ಬೋದು ಅಥವಾ ಇನ್ಯಾವುದಾದ್ರೂ ನಮ್ಮ ಏನು ರಾಸಾಯನಿಕಗಳಿದ್ದಾವೆ, ಅವನ್ನ 2 ml 1 litre ನೀರಿಗೆ ಹಾಕ್ಕೊಂಡು ಪೂರ್ತಿ ಇಡೀ ತೋಟವನ್ನು ಕಳೆನಾಶಕಗಳನ್ನು ಹೊಡಿತಿರಲ್ಲ, ಆ ಥರ ಪೂರ್ತಿ ತೋಟವನ್ನು ನೀವು ನೆನೆಸ್ಬೇಕು. ಆವಾಗ ಈ ಒಂದು ಬೇರುಳುಗಳ ಸಂಖ್ಯೆನ ನಾವು ಕಡಿಮೆ ಮಾಡ್ಬೋದು. ಇಲ್ಲ ನಮಗೆ ಜೈವಿಕವಾಗಿ ನಾನು ಮಾಡ್ತೀನಿ ಅಂತ ಹೇಳಿದ್ರೆ ಆಗಲೇ ಹೇಳ್ದಂಗೆ ಮೆಟಾರೈಸಿಮ್ ಆಗಿರ್ಬೋದು, ಬಿಬೇರಿ ಎಂಟಮೋ ಪೆಥೋಜೆನಿಕ್ ನಿಮ್ಯಾಟೋಡ್ಸ್ ಅಂತ ಬರುತ್ತೆ, ಅದು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅವುಗಳನ್ನಾದ್ರೂ ನೀವು ಮಳೆಗಾಲದಲ್ಲಿ ಬಳಕೆ ಮಾಡಬೇಕು. Thank you.